ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಣ್ಣ.
ಸರ್, ಒಂದು ಕೆ ತರ್ಟಿ ಸೆವೆನ್ ದೋಸ್ತ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದಣ್ಣ, ಹೌದು.
ಎಷ್ಟು ಮಾಡಲು?
ಎರಡು ಸಾವಿರದ ಇಪ್ಪತ್ತಣ್ಣ ಅದ.
ಓನರ್ ಅಣ್ಣ?
Single owner.
Documents ಎಲ್ಲ ರನ್ನಿಂಗ್ ಆಯ್ತಾ?
ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ ಹಾಂ, ರನ್ನಿಂಗ್ ಅದಾವಣ್ಣ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಇಲ್ಲ ಅಣ್ಣ, ಎಲ್ಲ ಕ್ಲಿಯರ್ ಐತಿ.
ಗಾಡಿ ರೀಡಿಂಗ್ ಆಗಿರೋದು ಎಷ್ಟು?
ರೀಡಿಂಗ್ ಒಂದು ಲಕ್ಷ ಐತಣ್ಣ.
ಒಂದು ಲಕ್ಷ ಹೊಡಿದೆಯಾ?
ಹ್ಞೂ.
ಟೈರ್ಗಳನ್ನು?
ಟೈರ್ ಒಂದು ಚೆನ್ನಾಗದ, ಕೇಸಿಂಗ್ ಅದಾವ ನಾಲ್ಕಕ್ಕೆ ನಾಲ್ಕು.
ಯಾವುದು ದೋಸ್ತಲ್ಲಿ, L S plus?
L S ಅಣ್ಣ.
Dost L S.
ಹ್ಞೂ.
ಪವರ್ ಸ್ಟೇರಿಂಗ್ ಬರ್ತದ?
ಅಣ್ಣ.
ಪವರ್ ಸ್ಟೇರಿಂಗ್ ಬರ್ತದ ಒಂದೇ?
ಹಾಂ, ಏ ಪೋಸ್ಟಿಂಗ್ ಅದ ಅಣ್ಣ, ನಾರ್ಮಲ್ ಸ್ಟೇರಿಂಗ್ ಅದ, ಸಾದಾ ಸ್ಟೇರಿಂಗ್ ಐತಿ.
ಸಾದಾ ಇದೆಯಾ?
ಹ್ಞೂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡಿಸಿದ್ದೀರಾ ಗಾಡಿಗೆ? ಬಂಪರ್ ಹಾಕ್ಸಿದ್ದೀರಾ?
ಹ್ಞೂ, ಬಂಪರ್ ಐತಣ್ಣ.
ಹಾಂ.
ಒಳಗ ಟೇಪ್ ಐತಿ.
ಹಾಂ.
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಕಂಡೀಷನ್ ಐತೆ ಗಾಡಿ.
ಎಷ್ಟು ಮಾಡಲ್ ಇದೆ ಗಾಡಿ?
ಇಪ್ಪತ್ತು ಇಪ್ಪತ್ತು.
ಬಿ ಎಸ್ ಸಿಕ್ಸ್ ಇದು?
ಬೇಸ್ ಫೋರ್ ಅಣ್ಣ.
ಬಿ ಎಸ್ ಫೋರ್ ಗಾಡಿ.
ಹ್ಞೂ.
ಫೋರ್ ಬೋಲ್ಟ್ ಇದು?
ಹಾಂ, ಫೋರ್ ಬಿಡ್ರಿ ಅಣ್ಣ.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಬರ್ತಣ್ಣ, ಹದಿನಾರು ಹದಿನೇಳು ಬರ್ತಣ್ಣ.
ಹದಿನೈದು ಹದಿನೇಳು ಬರ್ತದಾ?
ಹದಿನಾರು, ಹಾಂ, ಹದಿನಾರು ಬರ್ತಣ್ಣ.
ಗಾಡಿ ಏನು ಡೆಂಟು ಕ್ರೈಸಸ್ ಈ ಥರ ಏನಾಗಿರಲ್ಲ?
ಏ ಇಲ್ಲ ಅಣ್ಣ, ಏನಿಲ್ಲ.
ಎಲ್ಲಿ ಐತೆ ಲೊಕೇಶನ್ ಗಾಡಿ?
ಲೊಕೇಶನ್ ಕೊಪ್ಪಳ ಡಿಸ್ಟಿಕ್, ಗಬ್ಬೂರ್ ಅಂತಂದೇಳಿ ವಿಲೇಜ್.
ಕೊಪ್ಪಳ ಡಿಸ್ಟಿಕ್ಕು?
ಗಬ್ಬೂರ್ ಗಬ್ಬೂರ್ ಅಂತಂದೇಳಿ ವಿಲೇಜ್.
ಗಬ್ಬೂರ್ ಅಂತನಾ?
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಆರು ಲಕ್ಷ ಹೇಳಕ್ ಅಣ್ಣ.
ಆರು ಲಕ್ಷ ಹೇಳ್ತಿದ್ದೀರಾ?
ಹೌದಣ್ಣ.
ಫೈನಲ್ ಎಷ್ಟು ಮಾಡಿಕೊಡ್ತೀರಾ?
ಅಷ್ಟ ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ ನೋಡೋಣ ಕುಂತ ಬಗೆಹರಿಸಂದ್ರೆ.
ಹತ್ತು ಇಪ್ಪತ್ತು. ಈಗ ಆರು ಲಕ್ಷ ಹೇಳ್ತೀರಾ, ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೌದು ಸರ್.
ಓಕೆ, ಆಯಿತು, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು.
Thank you.
ಹ್ಞೂ.